ಈಗ ನೋಡ್ರಿಪ್ಪ, ಒಂದು ದೊಡ್ಡ ಸೈಜಿಗೆ ಈಗ ಅವಕ್ಕೆಲ್ಲ ಲೇಸ್ ಹಚ್ಚಿ ಇಟ್ರಿ ಅವ್ರು. ಆಮೇಲೆ ಈಗ ಸಣ್ಣ ಸೈಜ್ ಮಾಡ್ಕೋಬೇಕಲ್ರಿ, ಹಾಗಾಗಿ ಈಗ ಅವು ಕಟ್ ಮಾಡ್ಕೊಳ್ಳೋದು ಭಾಳ ತ್ರಾಸ ರೀಪ. ಅವು ಫಸ್ಟ್ ಎಲ್ಲ ಸೀಸ್ ತೊಗೊಂಡು ಸೈಜ್ ಹಾಕೋಬೇಕ್ರಿ, ಆಮೇಲೆ ಅದ್ರ ತಕ್ಕಂಗೆ ಕಟ್ ಮಾಡ್ಬೇಕು. ಕಟ್ ಮಾಡೋ ಮುಂದೆ ಕೈ ಭಾಳ ಹಿಡಿತಾವ್ರಿ ಅವು, ಕೈನೂ ನುಸ್ತಾವ್ರಿ ಅವು. ಹಿಂಗೆ ಕತ್ರಿ ತೊಗೊಂಡು ಕಟ್ ಮಾಡ್ಬೇಕಲ್ರಿ. ನೋಡ್ರಿ ಈಗ ಅಷ್ಟು ಇಷ್ಟೊಂದು ಕಟ್ ಮಾಡಿ ಇಷ್ಟು ಇಷ್ಟೊಂದು ಕಟ್ ಮಾಡ್ರಿ ಈಗ.
ಹ್ಮ್.
ಇನ್ನೂ ಎರಡು ಸೀಟ್ ಅದಾವ್ರಿ ಕಟ್ ಮಾಡವು. ಆಮೇಲೆ ಇದಕ್ಕಿನ್ನೂ ಸ್ವಲ್ಪ ದೊಡ್ಡ ಮಾಡ್ಬೇಕ್ರಿ. ಒಂದಿನ ಹಿಂಗೆ ಕಟ್ ಮಾಡ್ಕೋಬೇಕ್ರಿ. ಆಮೇಲೆ ಒಂದಿನ ಅದಕ್ಕೆ ಫೇಕಲ್ ತೊಗೊಂಡು ಪೇಪರ್ ಅಂಟಿಸ್ಬೇಕ್ರಿ, ಒಂದಿನ ಲೇಸ್ ಹಚ್ಬೇಕ್ರಿ, ಆಮೇಲೆ ಒಂದಿನ ಬೆಂಡ್ ಹಚ್ಬೇಕು, ಒಂದಿನ ಮಿಂಚು ಹಚ್ಬೇಕು. ಇಷ್ಟೆಲ್ಲ ಕೆಲಸ ಇರ್ತಾವೆ ನೋಡ್ರಿ ಇವು.
ಸರ ಕಲಿಶಾಲಿ
ಇವು ಒಂದೇ ದಿನ ಆಗುವಂಥ ಕೆಲಸ ಅಲ್ರಿ. ನೀವು ಏನು ಮಾಡಕತ್ತೀರಿ ಇಬ್ರು?
ಎಂಟು ಆರು.
ಹಾಂ ಅಲಿಶಾನ ಹಲ್ಲೆ ಏನು ಮಾಡ್ಕೊಂಡಿ? ಬಿದ್ದ ಮುರ್ದವನ ಹಿಂಗನ್ನೆ ಈ ಅನ್ನ ಹೌದಲ್ಲ, ಒಂದು ಬಿದ್ದ ಬಿಟ್ಟತಿ. ಅಮ್ಮ ನೀ ಏನು ತಿನ್ನತಿ? ಆ ಹಣ್ಣ ಯಾರು ಕೊಟ್ರ? ನಾನಿ. ಇವ ಶಾಲೆಗೆ ಹೋಗಿಲ್ಲ ಇವತ್ತು? ಹೋಗ್ಬೇಕಿಲ್ಲ ನೀನು ಶಾಲೆಗೆ?
ಅಮ್ಮ.
ನಗ್ದಾಳ್ರಿ ಈಕೆ. ಕೇಳ. ಹ್ಞೂ ಸ್ಟಾರ್ಟ್ ಅಮ್ಮ. ಹದ್ದ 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 ಹದ್ದ. ಎಲ್ಲ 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 ಹೊಂಟದ ಹಗ್ಗ. ಈಕಿ ಕೊಡು, ಈಕಿ ಸೋನಗ. ಸೋನ ಕೇಲ್ ಜಾಮ ತು ಬಿ ಕೇಲ ಕೇಲ್ ತು ಬಿ ಕೇಲ್.
ಈಕಿ ಬಂದ್ಲಿಕಿ.
ಸೋನೆ ಗುಡುಮಿ ಮತ್ತೆ ಆಕಿ ಆಕಿ ಬಡ್ಸಿರ್ತಿ, ಮತ್ತೆ ಆಕಿ ಬಡಿಸಿ.
ಅದೇ ಆಕಿನ ಎಲ್ಲಿ ಬೀಳ್ತಾವನ್ರಿ ಈಕೆ? ಕೈ ಕೈಗೆ ಅಮ್ಮತ್ತು.
ಬೈ ಬಡಿ नहीं तू, बड़ी नहीं तू, बड़ी नहीं क्या तू?
ಹ್ಞೂ ನೀ ದೊಡ್ಡ ಅಲ್ರಿ, ನೀ ದೊಡ್ಡ ಕಲ್ಲ ಅನ್ನಕತ್ತಾಳ್ರಿ ಈಕಿಗೆ. ಈಗ ಎಷ್ಟು ದೊಡ್ಡ ತಗೊಳ್ರಿ ನೋಡ್.
ಈಗ ನೋಡ್ರಿ ಫ್ರೆಂಡ್ಸ್, ನಾವು ಈಗ ಮನೆಗೆ ಬಂದ್ಬಿರಿ. ಮನೆಗೆ ಬಂದಾಗ ನಾವು ಈಗ ಜಸ್ಟ್ ಈಗ ಊಟ ಮಾಡತ್ತೀನಿ ನೋಡ್ರಿ ಫ್ರೆಂಡ್ಸ್. ಮಮ್ಮಿ, ಇದೇನು ಮಮ್ಮಿ?
ಪಾಪಡೆ
ಪಾಪಡ ತುಲಾತಿಯೇನ? ಹಾಂ ಹಾಂ
ಕರ್ಯಾಕತ್ತಿ ಕರ್ಯಾಕತ್ತೇನೆ ಕರ್ಯಾಕತ್ತೀನಿ. ಕಲರ್ ಕಲರ್ ಪಾಪಡೆ ಹೆಂಗ ಹಾಕೊಂಡ್ ನೋಡವ್ ಈಗ. ಹೌದೇನು? ನಿನಗೆ ಹಿಂಗ ಎಣ್ಣೆ ಹತ್ತಿಕ್ಬೇಕು ತಮ್ಮನ, ನೀನ ಅಂದ್ರೆ ಉಬ್ಬತಿ ದಪ್ಪಕ್ಕಿ ಬಿಸಿ ಎಣ್ಣೆಗ, ಹೌದಿಲ್ಲ?
ಸುಮ್ಮನಿದ್ ಬಿಡುವ ನೀ, ಯಾರಿಗಾರ ಮತ್ತೆ ಸಾಯಿಸಿ ಗಿಸಿ.
ಮಮ್ಮಿ, ನನ್ನ ಫೇವ್ರೇಟ್ ಕಲರ್.
ಹಾಕ್ ಹಾಕವ್ರ. ಇವು ಹೆಂಗ ಆಗತ್ತವ ಥಂಡಿಗೆ?
ಅಯ್ಯೋ,
ಇವೇನು ಉದ್ದಕ್ಕೆ ಆಗವಲ್ವಲ್ಲ, ಅಲ್ಲೇ ಮುಕ್ಕೊಳಕತ್ತಾವ. ಅದೇ
ನಂದ ನಿಂದ
Five minutes later.
So ನೋಡ್ರಿ ಫ್ರೆಂಡ್ಸ್, ಇವಾಗ ನೈಟ್ ಊಟಕ್ಕೆ ಏನು ಮಾಡಾಕತ್ತೀನಪ್ಪ ಅಂತ ಹೇಳಿದ್ರೆ ಇವತ್ತು ಸಂಡೇ ರೀ, ಸ್ಪೆಷಲ್ ರೀ. ಸ್ಪೆಷಲ್ ಅಂದ್ರೆ ಏನು ಚಿಕನ್ನು ಮಟನ್ ಅಂತ ಏನಿಲ್ಲ ರೀ, ಒಂದು ರುಚಿಯಾದ ರೈಸ್ ಮಾಡಾಕತ್ತೀನಿ ರೀ. ಆಮೇಲೆ ಇಲ್ಲಿ ತುಪ್ಪ ಐತ್ರಿ ಫ್ರೆಂಡ್ಸ, ಇಲ್ಲೆಲ್ಲ ಒಣ ಮಸಾಲೆ ಐತ್ರಿ. ಕಾ ಇದೇನು ರೀ ಕಸ್ತೂರಿ ಮೆಂತ್ಯ, ಜೀರಿಗೆ, ಆಮೇಲೆ ಧನಿಯಾ ಪೌಡ್ರು, ಗರಂ ಪ ಗರಂ ಮಸಾಲ, ಇಲ್ಲಿ ಚಕ್ಕಿ ಲವಂಗ, ಆಮೇಲೆ ಏಲಕ್ಕಿ, ಇಲ್ಲಿ ಪಲಾವ್ ಎಲೆ ಐತ್ರಿ. ಇಲ್ಲಿ ಕೊತ್ತಂಬರಿ, ಟಮಾಟೆ ಹಣ್ಣು, ಉಳ್ಳಾಗಡ್ಡಿ, ಆಮೇಲೆ ಬದಾಮ್ ಅದ ಇವು ಏನು ರೀ ಗೋಡಂಬಿ ಅದಾವೆ ರೀ. ಒಂದು ಅರ್ಧ ಲಿಂಬೆಹಣ್ಣು ಐತ್ರಿ. ನಾನೀಗ ಅರ್ಧ ಕೆ ಜಿದು ಅನ್ನದ್ದು ಮಾಡಿ ತೋರ್ಸಕತ್ತೀನಿ ರೀ ಫ್ರೆಂಡ್ಸ. ಭಾಳ ಅಂದ್ರೆ ಭಾಳ ರುಚಿ ಆಗ್ತೈತೆ ರೀ. ಇದೇನಪ್ಪ ಅಂತ ಹೇಳಿದ್ರೆ ಗೀ ಕುಷ್ಕ ರೈಸ್ ಅಂತ ಹೇಳಿರಿ. ಇದು ತುಪ್ಪಲ್ಲೇ ಮಾಡೋದ್ರಿ, ಸ್ವಲ್ಪ ಎಣ್ಣೆನೂ ಹಾಕ್ತೇವೆ ರೀ. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತೈತೆ ರೀ. ಇದ್ರ ಜೋಡಿ ನೀವು ಹಂಗೆ ತಿನ್ಬೋದು, ಬರವೇಲ್ಲ, ಅಷ್ಟು ರುಚಿ ಆಗ್ತೈತಿ. ಬೇಕಂದ್ರೆ ನೀವು ಇದ್ರ ಜೋಡಿ ಮೊಸರು ಚಟ್ನಿ ಮಾಡ್ಕೊಬೋದು ರೀ, ಇಲ್ಲಾಂದ್ರೆ ಏನಾದ್ರೆ ತತ್ತಿ ಪಲ್ಯ ಏನಾದರೂ ಮಾಡ್ಕೊಬೋದು ರೀ. ಆದ್ರೆ ಈ ಕುಷ್ಕ ಐತಲ್ರಿ, ಭಾಳ ಅಂದ್ರೆ ಭಾಳ ಚಲೋ ಆಗ್ತೈತೆ ರೀ. ಇಲ್ಲಿ ಕುಕ್ಕರ್ ಒಳಗೆ ಮಾಡೋದು ತೋರ್ಸಾಕತ್ತೀನಿ ರೀ ನಾನು ನಿಮ್ಗೆ. ಇಲ್ಲಿ ಕುಕ್ಕರ್ ಕಾಯಕ್ಕೆ ಇಟ್ಟೀನಿ ರೀ. ಈಗ ಇದಕ್ಕೆ ಏನು ಮಾಡ್ತೀನಪ್ಪ ಅಂತ ಹೇಳಿದ್ರೆ ತುಪ್ಪನ ಹಾಕ್ಕೊಂತೀನಿ ರೀ. ಹ್ಞೂ ಎಷ್ಟು ತುಪ್ಪ ಹಾಕೀನಿ ರೀ. ಆಮೇಲೆ ಸ್ವಲ್ಪ ಎಣ್ಣೆನ ಹಾಕೊಂಬಿಡೋಣ ರೀ ಇದ್ರೊಳಗನ. ಇಷ್ಟು ಎಣ್ಣೆ ಹಾಕೀನಿ ರೀ. ಆ ಸ್ವಲ್ಪ ಎಣ್ಣೆ ಬಿಸಿ ಆಗಲ್ರಿ. ಈಗ ನೋಡಿರಿ ಎಣ್ಣೆ ತುಪ್ಪ ಅಂತ ಚಲೋ ತನಕ ಆದತ್ರಿ. ಈಗ ಅದ್ರೊಳಗೆ ಒಣ ಮತ್ತು ಏನೈತಲ್ರಿ ಪಲಾವ್ ಎಲೆ, ಆಮೇಲೆ ಚಕ್ಕೆ ಲವಂಗ ಅದನ್ನು ಹಾಕೀನಿ ರೀ. ಅದು ಸ್ವಲ್ಪ ಎಣ್ಣೆ ಒಳಗೆ ಸ್ವಲ್ಪ ಫ್ರೈ ಆಗಲಿ ರೀ ಅವು. ಯಾಕಂದ್ರೆ ಅದ್ರದ್ದು ಏನ್ರಿಪ್ಪ ಅಂತ ಹೇಳಿದ್ರೆ ವಾಸನೆ ಎಲ್ಲ ಎಣ್ಣೆ ಒಳಗೆ ಬಿಡಲಿ ರೀ ಅದು. ಈಗ ಅದ್ರ ಜೊತೆಗೆ ಏನು ಹಾಕ್ಕೊಂತೀನಿ ರೀ ಮತ್ತಂತ ಹೇಳಿದ್ರೆ ಸ್ವಲ್ಪ ಜೀರಿಗೆ ರೀ. ಇಷ್ಟು ಜೀರಿಗೆ ಹಾಕ್ಕೊಂಡೆ ರೀ. ಆಮೇಲೆ ಗೋಡಂಬಿನ ಹಾಕೊಂಬಿಡೋಣ ರೀ ಇದ್ರೊಳಗನ, ಎಣ್ಣೆ ಒಳಗನ. ಸ್ವಲ್ಪ ಫ್ರೈ ಆಗಿದ್ರೆ ಚಲೋ ಅನಿಸ್ತೈತೆ ರೀ ಅದಕ್ಕೆ ರೀ. ಈ ಥರ ಕೈ ಆಡೋಣ ರೀ, ಹೊತ್ತಿಸ್ಬಾರ್ದು ರೀ. ಸ್ವಲ್ಪ ಕೆಂಪಾಗೋದ್ರೊಳಗನ ಮತ್ತು ನೆಕ್ಸ್ಟ್ ಏನು ಹಾಕ್ಕೋಬೇಕಲ್ರಿ ಹಾಕೊಂತ್ರಿ. ಹ್ಞೂ ನೋಡಿರಿ ಕೆಂಪದು. ಈಗ ಉಳ್ಳಾಗಡ್ಡಿನ ಹಾಕೊಂಬಿಡೋಣ ಅದ್ರ ಜೋಡಿ. ಈ ಥರ ಒಂದು ಮೂರು ಉಳ್ಳಾಗಡ್ಡಿನ ನಾನು ತಳ್ಳಗೆ ಉದ್ದಕ್ಕೆ ಕಟ್ ಮಾಡಿ ಇಟ್ಟಿದ್ದೆ ರೀ. ಉಳ್ಳಾಗಡ್ಡಿ ಚಲೋತ್ನಂಗೆ ಫ್ರೈ ಮಾಡ್ಕೋಬೇಕು ರೀ, ಹಸ್ಕ ಬಸ್ಕ ಆಗಬಾರ್ದು ರೀ. ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋವರೆಗೂ ಕೈ ಆಡ್ಕೊತ ಕೈ ಆಡ್ಕೊತ ಹುರಿಬೇಕು ರೀ. ಈಗ ಚಲೋತ್ನಂಗೆ ಕೈ ಆಡೋಣ ರೀ. ಈ ಥರ ಕೈ ಆಡೋಣ ರೀ.
ಮಮ್ಮಿ, ಒಂದ ಚಾಟಿಗೆ ಮಚ್ಚ ಹಿಂಗ್ ಬಂದಿತ್ತ, ನನ್ ತಲೆ ಮೇಲೆ ಕುಂತಿತ್, ಹಿಂಗ್ ಹೊಡೆದ್ಬಿಟ್ಟ ಸತ್ತ ಹೋತ.
ಹಾಂ ಹ್ಞೂ ಅಯ್ಯೋ ಅಯ್ಯೋ, ಕೈ ತೊಳ್ಕೊನಿ ಕ್ಲೀನಾಗಿ ಸವ್ಕಾರ ಹಚ್ಕೊಂಡು.
ನೋಡ್ರಿ ಹಗುರ್ಕ ಉಳ್ಳಾಗಡ್ಡೆ ಫ್ರೈ ಆಕತ್ತವ್ರಿ. ಅದೇನ್ರಿ ಹೊತ್ತಿಸ್ಬಾರ್ದ್ರಿ ಅವನ್ನ, ಈ ಥರ ಕೈ ಆಡ್ಕೊತ ಕೈ ಆಡ್ಕೊತ ಇರ್ಬೇಕ್ರಿ. ಹ್ಞೂ ಈಗ ಏನು ಮಾಡೋಣಪ್ಪ ಅಂತ ಹೇಳಿದ್ರೆ ನೆಕ್ಸ್ಟ್ ಇದು ಟಮಾಟೆ ಹಣ್ಣು ಮತ್ತು ಕೊತ್ತಂಬರಿ ಅದನ್ನ ಎರಡನ್ನ ಹಾಕೊಂಬಿಡಣ್ರಿ. ಅವು ಟಮಾಟೆ ಹಣ್ಣನ್ನು ಚಲೋ ಹೊತ್ನ್ಯಾಗ ಫ್ರೈ ಹಾಕೋರು, ಮೆತ್ತಗೆ ಹಾಕೋರು ಅಂದ್ರೆ. ಹ್ಞೂ ಈಗ ಇವು ಜಲ್ದಿನ ಮೆತ್ತಗಾಗ್ಬೇಕಂದ್ರೆ ಏನು ಮಾಡ್ಬೇಕಪ್ಪ ಅಂತ ಹೇಳಿದ್ರೆ ಸ್ವಲ್ಪ ಉಪ್ಪು ಹಾಕೊಂಬಿಡಣ್ರಿ. ಉಪ್ಪು ಹಾಕಿದಂದ್ರೆ ಜಲ್ದಿನ ಉಳ್ಳಾಗಡ್ಡಿ ಮತ್ತು ಟಮಾಟೆ ಹಣ್ಣು ಮೆತ್ತಗಾಗ್ಬಿಡ್ತಾವ್ರಿ. ಆಮೇಲೆ ಅಕ್ಕಿ ಹಾಕೊಂಬಂದು ಸ್ವಲ್ಪ ನೋಡಿ ಹಾಕೋರು ಉಪ್ಪು, ಯಾಕಂದ್ರೆ ಫಸ್ಟಿಗೆ ಹಾಕಿರ್ತೀವಲ್ರಿ, ಮತ್ತು ಉಪ್ಪು ಜಾಸ್ತಿ ಆಗಬಾರ್ದ್ರಿ. ಉಪ್ಪು ಕಡಿಮೆ ಆದ್ರೆ ನಡಿತೈತ್ರಿ, ಉಪ್ಪು ಜಾಸ್ತಿ ಆದ್ರೆ ತಿನ್ನೋಕ್ಕಾಗಂಗಿಲ್ಲ ರೀ. ಅದು ಕಡಿಮೆ ಬಿತ್ತಂದ್ರೆ ಸ್ವಲ್ಪ ಮೇಲ್ಗಡೆ ಉದುರ್ಸ್ಕೊಂಡು ಊಟ ಮಾಡ್ಬೋದು ರೀ. ನೋಡಿರಿ ಈ ಥರ ಚಲೋ ಹೊತ್ನಾಗ ಕೈ ಆಡೋಣ್ರಿ ಈಗ. ಹ್ಞೂ ನೋಡಿರಿ ಈಗ ಟಮಾಟೆ ಹಣ್ಣು ಮೆತ್ತಗಾದವು ರೀ. ನೋಡಿರಿ ಟಮಾಟೆ ಹಣ್ಣು ಹಾಕಿದ ಮೇಲೆ ಸ್ವಲ್ಪ ಕೆಂಪು ಕಲರ್ ಬಂತ್ರಿ ಉಳ್ಳಾಗಡ್ಡಿ ಎಲ್ಲ. ಹ್ಞೂ ಈಗ ಗರಂ ಮಸಾಲ ಮತ್ತು ಧನಿಯಾ ಪೌಡ್ರು ಇದೇನು ಕಸ್ತೂರಿ ಮೆಂತೆ ಐತಲ್ರಿ ಅದನ್ನ ಹಾಕೊಂಬಿಡೋಣ್ರಿ. ಹ್ಞೂ ಆಮೇಲೆ ಸ್ವಲ್ಪ ಒಣ ಖಾರ ಹಾಕೊಳ್ಳೋಣ್ರಿ, ಇಷ್ಟು ಸ್ವಲ್ಪ ಹಾಕೊಂಡ್ರಿ, ಇನ್ನೂ ಸ್ವಲ್ಪ ಹಾಕೊಂಡ್ರಿ. ಹ್ಞೂ ಆಮೇಲೆ ಒಂದು ಅರ್ಧ ನಿಂಬೆ ಹಣ್ಣನ್ನು ಇದ್ರೊಳಗೆ ಹಿಂಡ್ಬಿಡೋಣ ತಡ್ರಿ, ಇದರ ಬೀಜ ಅದಾವು ತೆಗಿಯನ್ರಿ, ಯಾಕಂದ್ರೆ ಮತ್ತು ಇಸ ಆಗ್ಬಿಡ್ತದ್ರ. ಈಗ ನೋಡ್ರಿ ಬೀಜ ಎಲ್ಲ ತೆಗೆದೀಗ ಇದನ್ನು ಹಿಂಡ್ಬಿಡನ್ರಿ. ನಿಂಬೆಹಣ್ಣು ಇರಲಿಲ್ಲ ಅಂದ್ರೆ ಒಂದು ಸ್ವಲ್ಪ ಮೊಸರಾದ್ರೆ ಹಾಕೋಬೋದು ನೀವು. ಹ್ಞೂ ಈಗ ಕೈ ಆಡನ್ರಿ. ತೊಗೊಂಬಂದೆ ಕುರ್ಕುರ್ ಪ್ಯಾಕೆಟ್ ಅಲ್ಲ, ನಾ ಏನು ಹೇಳಿದೆ ಅಂತ ತೊಗೊಂಬಂದೆ.
ಮೊಸರು ಪ್ಯಾಕೆಟ್,
ಹಾಂ
ಅಲ್ಲ ಬೆಳ್ಳುಳ್ಳಿ ಪೇಸ್ಟ್.
ಹ್ಞೂ ವೆರಿ ಗುಡ್. ಹ್ಞೂ ಈಗ ಇದನ್ನು ಮಾಡನ್ರಿ ಏನ್ರಿ, ಅಲ್ಲ ಬಳ್ಳಿ ಪೇಸ್ಟ್ ಹಾಕನ್ರಿ. ನೋಡ್ರಿ ಈಗ ಇದನ್ನು ಇದು ಐದು ರೂಪಾಯಿ ಒಂದು ಪ್ಯಾಕೆಟ್ ಏನ್ರಿ ಇದು. ಇದು ಒಂದು ಟೀ ಸ್ಪೂನ್ ಅಷ್ಟು ಇಲ್ಲ ಒಂದೂವರೆ ಟೀ ಸ್ಪೂನ್ ಅಷ್ಟು ಇರ್ತೈತೆ ರೀ. ಈಗ ಅಷ್ಟು ನಾನು ಇದ್ರೊಳಗೆ ಹಾಕೀನಿ ರೀ. ಈಗ ಸಾಕ್ರಿ, ಇದು ಅರ್ಧ ಕೆ ಜಿಗೆ ಒಂದು ಪ್ಯಾಕೆಟ ಸಾಕ್ರಿ. ಒಂದು ಕೆ ಜಿಗೆ ಆದ್ರೆ ಬೇಕಂದ್ರೆ ಎರಡು ಹಾಕ್ಬೋದು ರೀ, ಹತ್ತು ರೂಪಾಯಿಗೆ ಒಂದ್ರದ್ದು ಒಂದು ಹಾಕ್ಬೋದು ರೀ. ಈಗ ಇದನ್ನು ಚಲೋ ಹೊತ್ನ್ಯಾಗ ಮಿಕ್ಸ್ ಮಾಡನ್ರಿ. ಈಗ ನೋಡ್ರಿ ಅದಕ್ಕೆ ನಾನು ಅರ್ಧ ಕೆ ಜಿಗೆ ಅಕ್ಕಿಗೆ ಎಷ್ಟು ನೀರು ಬೇಕಲ್ಲ ಅಷ್ಟು ಹಾಕೀನಿ ರೀ. ಈಗ ನೋಡ್ರಿ ಇದು ಬಿರಿಯಾನಿ ಎಸೆನ್ಸ್ ರೀ ಇದು. ಈಗ ಇದನ್ನು ಏನು ಮಾಡೋಣಪ್ಪ ಅಂತಂದ್ರೆ ಒಂದೆರಡು ಹನಿನ ಹಾಕೊಂಬಿಡನ್ರಿ, ಭಾಳನ ಹಾಕೊಳ್ಳೋದು ಬೇಡ್ರಿ. ಇಲ್ಲೊಂದು ಹನಿ, ಇಲ್ಲೊಂದು ಹನಿ ಇಷ್ಟೇ ಸಾಕ್ರಿ. ಈಗ ನೋಡ್ರಿ ಹೆಸರು ಕುದಿಯಾಕತ್ತೈತ್ರಿ. ಇಲ್ಲಿ ಅಕ್ಕಿ ತೊಗೊಂಡೇನಿ ರೀ, ಇವು ಅರ್ಧ ಕೆ ಜಿ ಅದಾವೆ ರೀ. ನೀವು ಯಾವ ಅಕ್ಕಿ ಆದ್ರೂ ತೊಗೋಬೋದು ರೀ. ಮೇಲೆ ಮೀಡಿಯಮ್ ಚಲೋ ಅಕ್ಕಿ ಹಿಂಗೆ ತೊಗೊಂಡೇನಿ ರೀ. ಇವನ್ನ ಕ್ಲೀನಾಗಿ ಒಂದೆರಡು ನೀರಲ್ಲಿ ತೊಳೆದು ಅದ್ರೊಳಗೆ ಹಾಕಿಬಿಡ್ತೇನೆ ರೀ. ಈಗ ನೋಡ್ರಿ ಅಕ್ಕಿ ತೊಳೆದು ನಾನು ಇದ್ರೊಳಗೆ ಹಾಕೀನಿ ರೀ. ಈಗ ಇದನ್ನು ಕೈಯಾಡಿ ಒಂದು ಒಂದು ಅಥವಾ ಎರಡು ಸೀಟಿನ ಮಾಡಿಸ್ಕೊಂಬಿಡೋಣ ರೀ ಕುಕ್ಕರ್ ಡಕ್ಕನ್ ಹಾಕಿ. ನೀವು ಬೇಕಂದ್ರೆ ಡಬ್ರಿ ಒಳಗೂ ಮಾಡ್ಕೊಬೋದು ರೀ ಇದೇ ಥರನ ಸೇಮ್. ಈಗ ನೋಡ್ರಿ ನಾ ಕುಕ್ಕರ್ ಡಕ್ಕನ್ ಹಾಕಿ ಈಗ ಒಂದಲ್ಲಿಂತ್ರ ಎರಡು ಸೀಟಿ ಮಾಡಿಸ್ಕೊತೀನಿ ರೀ. ಅಲ್ಲಿವರೆಗೂ ಇಲ್ಲಿ ಮೊಸರು ಐತ್ರಿ. ಈಗ ನಾನು ಚಟ್ನಿ ಮಾಡ್ಕೊಂಬಿಡ್ತೀನಿ ರೀ. ಇವಂತೂ ಈಗ ಎರಡು ಸೀಟಿ ಆದವು ರೀ ಅನ್ನದ್ದು. ಆಮೇಲೆ ಇಲ್ಲಿ ಚಟ್ನಿ ಮಾಡ್ಕೊಳಕತ್ತೀನಿ ನೋಡ್ರಿ. ಚಟ್ನಿಗೆ ಒಂದು ದೊಡ್ಡ ಉಳ್ಳಾಗಡ್ಡಿನ ಈ ಥರ ಉದ್ದಕ್ಕೆ ಹೆಚ್ಚೀನಿ ರೀ. ಆಮೇಲೆ ಸ್ವಲ್ಪ ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ, ಇಲ್ಲಿ ಮೊಸರು ಐತ್ರಿ. ಇದು ರಾತ್ರಿ ನೈಟ್ ಊಟಕ್ಕೆ ಅಷ್ಟೇ ಚಟ್ನಿ ಮಾಡಾಕತ್ತೀನಿ ರೀ. ನಾವೇನು ನಾಲ್ಕು ಮಂದಿ ಅದೇವು ಅಂಥೇಳಿ. ಈಗ ಇದನ್ನು ಚಲೋ ಹೊತ್ನಾಗ ಈ ಥರ ತಿರುಗಿಸ್ಬಿಡೋಣ ರೀ. ಯಾಕಂದ್ರೆ ಅದು ಗಟ್ಟಿ ಇರ್ತೈತಲ್ಲ ರೀ, ಅದನ್ನು ಕ್ರೀಮ್ ಗತೆ ಮಾಡಿಬಿಡೋಣ ರೀ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡ್ರಿ. ಹ್ಞೂ ಇಷ್ಟು ಉಪ್ಪು ಹಾಕಿ ಅದನ್ನು ಚಲೋ ಹೊತ್ನಾಗ ತಿರುಗಿಸೋಣ ರೀ. ಇವಾಗ ನೋಡಿರಿ ಇದಂತ್ರ ಈಗ ಚಲೋ ಹೊತ್ನಾಗ ಮೆಲ್ಟ್ ಆತ್ರಿ. ಈಗ ಇದು ಪುಟಾಣಿ ಹಿಟ್ಟು ರೀ. ಇದನ್ನು ಇದ್ರೊಳಗೆ ಹಾಕಿ ಇದನ್ನು ಚಲೋ ಹೊತ್ನಾಗ ತಿರುಗಿಸ್ಬಿಡೋಣ ರೀ. ನೋಡಿರಿ ಚಟ್ನಿ ಅಂತೂ ಮಸ್ತ್ ಹಂಗೆ ರೆಡಿ ಆತ್ರಿ. ನೀವು ನೀರು ಜಾಸ್ತಿ ಆಗ್ಬಾರ್ದ್ರಿ, ಸ್ವಲ್ಪ ಮೀಡಿಯಮ್ ಈ ಕಡೆ ನೀರಿನಲ್ಲಿ ಈ ಕಡೆ ಗಟ್ಟಿನಲ್ರಿ, ಆ ಥರ ಆಗ್ಬೇಕ್ರಿ ಚಟ್ನಿ. ಮೊಸರು ಚಟ್ನಿ ಭಾಳ ಟೇಸ್ಟ್ ಆಗ್ತತ್ರಿ ಇದು. ನೋಡೋಣ್ರಿ ಈಗ ನಮ್ದು ಅನ್ನ ಹೆಂಗಾಗೈತಿ ಅನ್ನೋದು. ವಾವ್ ನೋಡ್ರಿ ಎಷ್ಟು ಘಮ ಘಮ ಅನ್ನಕತ್ತೈತೆ ಗೊತ್ತೇನ್ರಿ ಫ್ರೆಂಡ್ಸ. ಭಾಳ ಅಂದ್ರೆ ಭಾಳ ಘಮ ಘಮ ಅನ್ನಕತ್ತೈತ್ರಿ. ಹೌದ್ರಿ. ಈಗ ಇದೆಲ್ಲ ಮಸಾಲೆ ಇರ್ತೈತಲ್ರಿ, ಇದನ್ನು ಅಷ್ಟು ಮಿಕ್ಸ್ ಮಾಡಿಬಿಡಣ್ರಿ. ನೋಡ್ರಿ ಹುಗ ಹೆಂಗೆ ಬರತೈತಿ. ನಮ್ದು ಅನ್ನನ ಸೂಪರಾಗಿ ರೆಡಿ ಆಗೈತ್ರಿ, ಚಟ್ನಿನ ಸೂಪರ್ ರೆಡಿ ಆಗೈತ್ರಿ. ನೀವು ಚಟ್ನಿ ಮಾಡ್ಕೊರಿಲ್ಲ ಅಂದ್ರೆ ತತ್ತಿ ಸಾರು ಅಥವಾ ಚಿಕನ್ ಏನಾದ್ರು ಮಾಡ್ಕೊಬೋದು ಅಂತ ಹೇಳಿದ್ನಲ್ರಿ, ಆ ಥರ ಮಾಡ್ಕೊಂಡು ಈ ಕುಷ್ಕದೊಳಗೆ ನೀವು ಊಟ ಮಾಡಿದ್ರಪ್ಪ ಅಂದ್ರೆ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತೈತೆ ನೋಡಿರಿ ಫ್ರೆಂಡ್ಸ್. ಸೂಪರ್ ಆಗೈತ್ರಿ. ಎಷ್ಟು ಮಸ್ತ್ ವಾಸನೆ ಬರತೈತೆ ಅಂತ ಹೇಳಿದ್ರೆ ಮಸ್ತ್ ವಾಸನೆ ಬರತೈತ್ರಿ. ಈಗ ಇದು ತಾಟ ಅಮ್ಮರದ್ರಿ, ಬೆಳಗ್ಗೆ ನಮಗೆ ಇಡ್ಲಿ ಕೊಟ್ಟಿದ್ರಲ್ರಿ, ಹಾಗಾಗಿ ಈಗ ಅವ್ರಿಗೆ ಅನ್ನ ಸ್ವಲ್ಪ ಚಟ್ನಿನ ಕೊಟ್ಟು ಬರ್ತೇನೆ ರೀ. ವೇದಾಂತ ಉಣ್ತಾನ್ರಿ. ಈಗ ನೋಡ್ರಿ ನಾವು ತಮ್ಮನ್ನಾಗ ಸ್ಕೂಲಿಗೆ ಬಿಟ್ಟು ಈಗ ನಾವು ಇಲ್ಲಿ ತೆಳಗಿನ ಮನೆಗೆ ಬಂದೀವಿ ರೀ. ಯಾಕಂತ ಹೇಳಿದ್ರೆ ಮಗ್ನ ಮಾಡಕ್ಕೆ ಸೈಜ್ ಬೇಕಾಗೈತೆ ರೀ ಬೆಂಡವು. ನಿನ್ನೆ ಬರೀ ರಟ್ಟ ಅವನ್ನ ಅಷ್ಟೇ ಕಟ್ ಮಾಡಿಟ್ಟಿವ್ರಿ. ಇವತ್ತು ಮತ್ತೆಲ್ಲ ಪೂರ ಹಳೆ ಅಂಟಿಸಿ ಮತ್ತು ಅದಕ್ಕೆ ಬೆಂಡೆಲ್ಲ ಅಂಟಿಸ್ಬೇಕು ರೀ ಡಿಸೈನ್ ಕಟ್ ಮಾಡಿ. ಹಾಗಾಗಿ ಅವು ಸೈಜ್ ಇಲ್ದ ಮತ್ತೆ ಕಟ್ ಮಾಡೋಕ್ಕಾಗಂಗಿಲ್ಲ ರೀ. ವರ್ಷ ಸೈಜ್ ತೊಗೊಂಡು ಅದನ್ನು ಕಟ್ ಮಾಡ್ತಿದ್ವಿ. ಅವೆಲ್ಲ ಇಲ್ಲೇ ಅದಾವೆ ರೀ, ಅದಕ್ಕೆ ತೊಗೊಂಡು ಹೋದ್ರಾತ ಅಂಥೇಳಿ ಬಂದೀವಿ ರೀ. ಈಗ ಹುಡ್ಕೊಂಡು ಹೋಗೋಣ್ರಿ. ಸೈಜ್ ಇಲ್ಲಿ ಮ್ಯಾಲೆ ಇದ್ದು ರೀ, ಎಲ್ಲ ಮೊಹರಮಿನ ಸಾಮಾನು ಮ್ಯಾಲೆ ಇಟ್ಟಿರ್ತೀವಲ್ಲ ರೀ ವರ್ಷ, ಇಲ್ಲೇ ಅದಾರ. ಈಗ ತೊಗೊಂಡು ಹೋಗೋಣ್ರಿ. ನೋಡ್ರಿ ಈಗ ಇಲ್ಲೆಲ್ಲ ನೋಡ್ರಿ ಈ ಥರ ಸೈಜ್ ಹೋದ ವರ್ಷದ ಇವು ಎಲ್ಲ ಕಟ್ ಮಾಡಿ ಮಾಡಿ ಇಟ್ಟಿದ್ದು ರೀ ಇವು. ಅಂದ್ರೆ ಈ ಥರ ಎಲ್ಲ ಬೇಕಾಗ್ತೈತೆ ರೀ. ಅವನ್ನ ಈಗ ಹುಡ್ಕೊಂಡು ತೊಗೊಂಡು ಹೋಗ್ಬೇಕು ನೋಡ್ರಿ ನಾವು. ಎಲ್ಲ ಈ ಬಾಕ್ಸ್ ಒಳಗೆ ಹಾಕಿ ಇಟ್ಬಿಟ್ಟಿರ್ತೀರಿಪ್ಪ ಅವು, ಮತ್ತು ವರ್ಷ ವರ್ಷ ಸಿಗೋದಿಲ್ಲ ಅವು, ಮತ್ತು ಹುಡ್ಕೊಂತ ಕುಂದ್ರಬೇಕು ನಾವು ಅಂಥೇಳಿ. ಅದಾವೇನಿಲ್ಲ ಇದ್ರೊಳಗೆ. ಇದ್ರೊಳಗೆ ಏನು ಸೂಜಿ ಐತೆ ಏನೈತೆ ಫಸ್ಟ್.
ಇವನ್ನ ಹುಡ್ಕಾಕತ್ತಿದ್ನ ಬರ್ರಿ. ಇಲ್ಲಿ ನೋಡ್ರಿ, ಈಗ ಇವು ಸಿಕ್ಕೋರಿ ಇಷ್ಟು. ಇದೊಂದು ಇದೊಂದು, ಆಮೇಲೆ ಸ್ಟಾರ್, ಈ ಚಂದಪ್ಪ, ಇದೊಂದು ದೊಡ್ಡದ್ರಿ. ಇವು ಇಷ್ಟು ಸಿಕ್ಕ ನೋಡ್ರಿ.
ಹ್ಞೂ, ಸಾಕು.
ಎಷ್ಟು ಹೌದಿಲ್ರಿ, ಬೇಕಾಗಿತ್ತು ನಮಗೆ.
ಹ್ಞೂ
ಇದು ಬೇಕೇನ್ರಿ?
ಹ್ಞೂ ಕಟ್ರಿನ್ ಬೇಡ.
ಬೇಡ, ನೋಡೋಣ ತಡ್ರಿ, ಅದಕ್ಕೆ ಯೂಸ್ ಆಕತ್ ಮತ್ತೆ.
ಹ್ಞೂ
ಅಮ್ಮ, ಏನು ರೀ ಮೊಹರಂ ತಯಾರು ನಡ್ದತ್ರಿ?
ಹೋಬೆ ಮೊಹರಮಿಂದ ಎಲ್ಲ ಸಜ್ಜಾಗಕತ್ತೈತ್ವಾ. ನೀವು ಲಗು ಲಗು ಕೆಲಸ ಮುಗ ಮುಗಿಸಿ ಬಂದಿಲ್ಲ ಈಗ ಅದು ಅಡ್ಡಿ ಇಲ್ಲ ಮೊಹರಮ್ ಆವ.
ಹಾಂ ರೀ. ಹಾಂ ಹಾಂ ಅಮ್ಮ, ಹಾಂ ಇರ್ತೈತೆ ತಗೋರಿ. ಹಾಂ ರೀ.
ಹಾಂ
ಏ ಎಲ್ಲ ಊದವು ಎಲ್ಲ ಕಟ್ಟಿದ್ರನ್ರಿ ಈಗ?
ಕಟ್ಟಿದ್ವಿ ಬೇ, ಊದು ಕಟ್ಟಿದ್ವಿ.
ಹಾಂ ರೀ.
ಈಗ ಸಕ್ರೆ ಒಂದು ತಂಬಾಗ್ಬೇಕು.
ಉಡಿ ಕಟ್ಟಿದ್ರನ್ರಿ?
ಆ ಉಡಿನ ಕಟ್ಟಿಟ್ಟೇವಿ, ಇನ್ನೂ ಹೊಸ ಕಟ್ಬೇಕು ಉಡಿನ.
ಉಡಿನ ಕಟ್ಟಿಟ್ಟಿರಿ? ಹೌದನ್ರಿ? ಉಡಿ ಭಾಳ ಬೇಕಾಕತ್ತವ್ರಿ.
ಹ್ಞೂ, ಭಾಳ ಬೇಕಾಗ್ತೈತಿ ಉಡಿ ಎಲ್ಲಾರ್ಗಿ ದೇವರು.
ಹ್ಞೂ. ಏ ಹುಬ್ಳಿಗೆ ಹೋಗಿ ಬಂದ್ರೇನ ಈಗ ರೀ?
ಯಾವಾಗ? ಇಲ್ಲ ಯವ್ವ, ಈಗ ಎದ್ದನಿ.
ಹೌದನ್ರಿ?
ಈಗ ಎದ್ದು ಚಾ ಕುಡಿದು ಉಡಿ ಕಟ್ಟವಿದ್ವು.
ಹ್ಞೂ ಹ್ಞೂ.
ಒಂದು ಮಂದಿ ಹೇಳಿದ್ರು, ಅದ್ರ ಸಲಾಗ ಉಡಿ ಕಟ್ಟಿದ್ನಿ.
ಹೌದ್ರಿ, ಚಲೋ ಆತು ಬಿಡ್ರಪ್ಪ.
ಹ್ಞೂ, ಕಾಯಿ ಇಸ್ಮೆ ಐತೆ.
ಹಂಗ ಈ ಚಾ ಕುಡಿಯಾಕತ್ತೀರಿನ
ಈಗ ಚಾ ನಮ್ದು.
ರೀ?
ಹಾಂ,
ಈ ಹುಳ ನೋಡಿ ಹೆಂಗೈತಿ, ಸೇಮ್ ಎಲಿ ಇದ್ದಂಗಿಲ್ಲ, ಆಜು ಬಾಜು
ಎಲಿ ಇದ್ದಂಗೆ ಐತಿ, ಅದ್ರ ಕಣ್ಣು ಹೆಂಗದ ನೋಡಿ, ಹಳದಿ.
ಹಳದಿ ಅಲ್ಲ.
ಹಾಂ
ಹಾಂ, ಅವು ಇವು ಎಳ್ಳು ಹಚ್ದಂಗಾಗೈತಿ ಕಣ್ಣಿಗೆ.
ಹ್ಞೂ,
ಎಷ್ಟು ಚಂದ ಐತಿ ನೋಡೋದು.
ಚುಟ್ಟ ಅದ ಜಿಟ್ಟಿ ಅಂತಾರಲ್ಲ.
ಹ್ಞೂ.